ಒಬ್ಬನು ದೇವ್ರು ಇದಾನೆ ಅಂತ ವಾದ ಮಾಡ್ತಿದ್ದಾನೆ, ಇನ್ನೊಬ್ನು ದೇವ್ರು ಇಲ್ಲ ಅಂತ ವಾದ ಮಾಡ್ತಿದ್ದಾನೆ. ಇಬ್ಬರಲ್ಲಿ ಒಬ್ರು ಕೂಡ ವೇದೋಪನಿಷತ್ತುಗಳನ್ನ ಅಧ್ಯಯನ ಮಾಡಿಲ್ಲ. ಹಾಗಿದ್ದಾಗ ಇಬ್ಬರು ವಾದವು ಸುಳ್ಳಾಗುತ್ತೆ. ನಮ್ಮಿಂದ ಹೊರಗಡೆ ಮನಸ್ಸಿನ ಆಧಾರದ ಮೂಲಕ ಒಬ್ಬನು ದೇವ್ರಿದಾನೆ ಅಂತ ಹೇಳ್ತಿದ್ದಾನೆ ಅಂದ್ರೆ ಅವನು ತಪ್ಪಾಗಿರ್ತಾನೆ, ಈ ದೇವ್ರಿಲ್ಲ ಅನ್ನೋನು ತಪ್ಪಾಗಿರ್ತಾನೆ. ಯಾಕೆಂದ್ರೆ ದೇವರು ಹೊರಗಡೆ ಹುಡುಕಿರೋ ಇಬ್ಬರಿಗೂ ಸಿಕ್ಕಿರಲ್ಲ. ದೇವ್ರಿದಾನೆ ಅಥವಾ ಇಲ್ಲ ಅಂತ ಹೇಳುವುದರ ಆಧಾರದ ಮೇಲೆ ದೇವ್ರಿದಾನೆ ಅಂತ ಪ್ರೂವ್ ಮಾಡಬಹುದು. ಒಬ್ನು ಯಾವ ಶಕ್ತಿಯ ಆಧಾರದಿಂದ ದೇವ್ರಿದಾನೆ ಇಲ್ಲ ಅಂತ ಹೇಳ್ತಿದ್ದಾನೆ? ಮನಸ್ಸು, ತರ್ಕ, ಬುದ್ಧಿಯ ಆಧಾರದಿಂದ ಅಲ್ವಾ? ಹಾಗಾದ್ರೆ ಮನಸ್ಸಿಗೆ ಆಲೋಚನೆ ಮಾಡೋ ಶಕ್ತಿ, ತರ್ಕ ಮಾಡೋ ಶಕ್ತಿ ಎಲ್ಲಿಂದ ಬಂತು? ಮನಸ್ಸಿನ ಮೂಲ ಶಕ್ತಿ ಯಾವುದು ಅಂತ ಕಂಡುಹಿಡಿಬೇಕು. ಆಗ ಅರಿಯುವಿಕೆಯೇ ಆ ಶಕ್ತಿ ಅನ್ನೋದು ಗೊತ್ತಾಗುತ್ತೆ. ಆ ಅರಿಯುವಿಕೆನೇ ಚಿತ್. ಅದೇ ಚಿತ್ತನ ಚೈತನ್ಯದಿಂದ ನಮ್ಮ ದೇಹ, ಮನಸ್ಸು ಎರಡೂ ಕೆಲಸ ಮಾಡುತ್ತೆ. ನಮ್ಮ ಬೆರಳು ಒಂದು ಬಿಸಿಗೆ ಟಚ್ ಆಯ್ತು ಅನ್ಕೊಳ್ಳಿ, ಸಡನ್ ಆಗಿ ಹಿಂದೆ ಎಳ್ಕೊತೀವಿ. ನಾವು ಆಲೋಚನೆ ಮಾಡಿ ಎಳ್ಕೊಂಡಿದ್ವಾ? ಇಲ್ಲ, ಆಲೋಚನೆಗಿಂತ ಮುನ್ನವೇ ಅದನ್ನ ಎಳ್ಕೊಂಡಾಗಿರುತ್ತೆ. ಅಲ್ಲಿ ಯಾವ ಶಕ್ತಿ ಕೆಲಸ ಮಾಡಿದ್ದು? ಅದೇ ಚಿತ್. ಈ ಚಿತ್ ಅನ್ನೋದೇ ದೇವರು. ಹಾಗಾಗಿ ನಾವೇ ಆ ಚಿತ್ತ ಸ್ವರೂಪರಾಗಿರೋದ್ರಿಂದ ಹೊರಗಡೆ ಹುಡುಕಿದ್ರೆ ನಮಗೆ ದೇವರು ಸಿಗಲ್ಲ.